ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಅಲ್ಪ ಆಲಸ್ಯ ಘೋರ ಪರಿಣಾಮ ಅಂತ ಒಂದು ಮಾತಿದೆ. ಅಕ್ಷರಶಃ ಅಂಥದ್ದೇ ಘಟನೆ ಇದು. ನೀವು ಆವಾಗವಾಗ ಕೇಳ್ತಾ ಇರ್ತೀರಿ, ಪುಟ್ಟ ಮಕ್ಕಳು ಬೋರ್ವೆಲ್ಗೆ, ಕೊಳವೆ ಬಾವಿಗೆ ಬಿದ್ದು ಸಿಲುಕಿ ಹಾಕ್ಕೊಂಡು ದೊಡ್ಡ ಕಾರ್ಯಾಚರಣೆ ನಡೆಯೋದು. ಕಡೆಗೆ ಅಂತಿಮವಾಗಿ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಎಲ್ಲೋ ಒಂದೋ ಎರಡೋ ಕೇಸಲ್ಲಿ ಪವಾಡ ಸದೃಶ ರೀತಿಯಲ್ಲಿ ಆ ಮಗು ಬದುಕಿ ಬರುತ್ತೆ ಅನ್ನೋದು ಬಿಟ್ಟರೆ ಬಹುತೇಕ ಪ್ರಕರಣಗಳಲ್ಲಿ ಮಕ್ಕಳು ಉಳಿಯೋದು ಕಷ್ಟ ಇಂತಹ ಪ್ರಕರಣಗಳಲ್ಲಿ. ಈಗ ವಿಜಯಪುರದ ಇಂಡಿ ತಾಲೂಕಲ್ಲಿ ಇಂಥದ್ದೇ ಒಂದು ಘಟನೆ ನಡೆದಿದೆ. ಇಂಡಿಯಲ್ಲಿ ಲಚ್ಚಾಣ ಅನ್ನುವಂಥ ಗ್ರಾಮ, ಅಲ್ಲಿ ನಿನ್ನೆ 2 ವರ್ಷದ ಮಗು ಸಾತ್ವಿಕ್ ಅಂಥೇಳಿ 260 ಅಡಿ ಆಳದ ಕೊಳವೆ ಬಾವಿಗೆ ಬಿದ್ದಿದೆ. ಆದರೆ ಅದೃಷ್ಟವಶಾತ್ ಅದು ಒಂದು 16ರಿಂದ 18 ಅಡಿಯ ನಡುವೆ ಸಿಕ್ಕಾಕೊಂಡಿದೆ. ಆ ಮಗು ಮತ್ತು ಕೆಳಕ್ಕೆ ಹೋಗಬಾರ್ದು ಅಂಥೇಳಿ ಕಾಲಿಗೆ ಕ್ಲ್ಯಾಂಪ್ ಹಾಕಿ ಈಗಾಗಲೇ ನಿಲ್ಲಿಸಿದ್ದಾರೆ. ಇನ್ನೊಂದು ಕಡೆಯಿಂದ ಆ ಮಗುವನ್ನು ತಲುಪಲಿಕ್ಕೆ ಪ್ಯಾರಲಲ್ಲಾಗಿ ಡಿಗ್ ಮಾಡಿ ಆ ಮಗುವನ್ನು ತಲುಪುವಂಥ ಕೆಲಸ ಕೂಡ ಆಗ್ತಾಯಿದೆ. ಇನ್ಫ್ಯಾಕ್ಟ್ ನಿನ್ನೆ ಸಂಜೆ ಮಗು ಬಿದ್ದಿದ್ದು ಒಂದು 5-5:30 ಹೊತ್ತಿಗೆ. ಫಸ್ಟ್ ಮಗು ಬಿದ್ದಾಗ ಒಂದು 5-5.5 ಅಡಿಯಲ್ಲಿತ್ತಂತೆ. ಪೋಷಕರೆಲ್ಲ ಬಹಳ ಪ್ರಯತ್ನ ಮಾಡಿದ್ದಾರೆ, ಅಲ್ಲಿ ಸ್ಥಳೀಯರೆಲ್ಲ ಸೇರಿ ಹೇಗಾದರೂ ಮೇಲಕ್ಕೆ ತೆಗಿಬೇಕು ಅಂತಲೇ. ಆ ಪ್ರಯತ್ನ ಮಾಡುವಾಗಲೇ ಮಗು ಇನ್ನೂ ಅಡಿಗೆ ಅಂದರೆ 18 ಅಡಿ ಆಳಕ್ಕೆ ಹೋಗ್ಬಿಟ್ಟಿದೆ. ಕಡೆಗೆ ಅಗ್ನಿಶಾಮಕ ದಳದವ್ರಿಗೆ ಫೋನ್ ಮಾಡಿದ್ದಾರೆ, ರಕ್ಷಣಾ ಕಾರ್ಯಾಚರಣೆ ಶುರುವಾಗಿದೆ, ನಡೀತಾನೆ ಇದೆ. ಅದೊಂದು ನಿಂಬೆಹಣ್ಣಿನ ತೋಟ. ಅದು ಕೊಳವೆ ಬಾವಿ ತೋಡಿಸಿರೋದು ಬೇರೆ ಯಾರೂ ಅಲ್ಲ, ಈ ಮಗುವಿನ ತಂದೆ ತಾಯಿನೇ. ಅವ್ರ ತಂದೆ ಸತೀಶ್ ಅಂತ ಹೇಳಿ ನಿಂಬೆಹಣ್ಣಿನ ತೋಟ ಒಣಗ್ತಾ ಇದೆ ಅಂತ ಹೇಳಿ ನೀರಿಲ್ಲ, ಕಡೆ ಬೋರಿಂದ ಆದರೂ ನೀರು ತೊಗೊಳ್ಳೋಣ ಅಂತ ಹೇಳಿ ಬೋರ್ವೆಲ್ ತೆಗೆಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ನೀರು ಸಿಕ್ಕಿಲ್ಲ. ಅದನ್ನು ಮೇಲೆ ಮುಚ್ಚಿಟ್ಟಿದ್ರು. ಆದರೆ ನಿನ್ನೆ ಸಂಜೆ ಒಂದು 3 ಗಂಟೆ ಹೊತ್ತಿಗೆ ಅದನ್ನು ಮುಚ್ಚಿಸ್ಲಿಕ್ಕಾಗಿ, ಕಾಯಮ್ಮ ಮುಚ್ಚಿಸ್ಲಿಕ್ಕೋಸ್ಕರ ಕೆಲಸಗಾರನ ಬರಕ್ಕೆ ಹೇಳಿಬಿಟ್ಟು ಇವರು ಆ ಕೊಳವೆ ಬಾವಿನ ತೆಗೆದಿಟ್ಟಿದ್ದಾರಂತೆ. ಇದು ಅವ್ರ ತಂದೆ ಹೇಳಿದಂಥ ವಿಷಯ, ಅಥವಾ ಮೊದಲೇ ಅದನ್ನು ಮುಚ್ಚಿಟ್ಟಿರಲ್ವೋ ಗೊತ್ತಿಲ್ಲ. ಮಗು ಅಲ್ಲೇ ಆಟ ಆಡ್ಕೊಂಡಿತ್ತು. ಅವ್ರ ತಾಯಿ ಏನೋ ಒಲೆ ಮೇಲೆ ಇಟ್ಟಿದ್ದೀನಿ ಅಂತಲೇ ಮನೆ ಒಳಗೆ ಹೋಗಿದ್ದಾರೆ. ಬರೋಷ್ಟೊತ್ತಿಗೆ ಮಗು ಇಲ್ಲ. ಎಲ್ಲಿ ಅಂತಲೇ ಹುಡುಕಿದ್ರೆ ಕೊಳವೆ ಬಾವಿ ಒಳಗಿಂದ ಮಗುವಿನ ಅಳುವಿನ ಶಬ್ದ ಕೇಳಿಸಿದೆ. ಕಡೆಗೆ ನೋಡಿ ಎತ್ತುವಂಥ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಮತ್ತು ಅಡಿಗೆ ಹೋಗಿದೆ, 18 ಅಡಿ ಆಳದಲ್ಲಿ ಸಿಕ್ಕಾಕೊಂಡಿದೆ. ಈಗಾಗಲೇ ಒಂದು 15-16 ಗಂಟೆ ಆಗೋಯ್ತು. ಇನ್ನೂ ಕೂಡ ಕಾರ್ಯಾಚರಣೆ ನಡೀತಾನೇ ಇದೆ. ಮಗು ಮತ್ತು ಆಳಕ್ಕೆ ಹೋಗಬಾರ್ದು ಅಂತಲೇ ಖಾಲಿ ಕ್ಲ್ಯಾಂಪ್ ಹಾಕಿದ್ದಾರೆ, ಆಕ್ಸಿಜನ್ ಪೂರೈಕೆ ಮಾಡ್ತಾ ಇದ್ದಾರೆ, CCTV ಕ್ಯಾಮ್ರಾದಿಂದ ಮಗುವಿನ ಚಲನವಲನ ನೋಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಈಗ 2 ಗಂಟೆ ಮೊದಲಿನವರೆಗೂ ಕೂಡ ಮಗುವಿನ ಚಲನವಲನ ಒಂದು ಸ್ವಲ್ಪ ಕಾಲು ಅಲ್ಲಾಡ್ತಾ ಇರೋದೆಲ್ಲ ಕಾಣಿಸ್ತಾ ಇತ್ತಂತೆ. ಆದರೆ ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತಾರೆ. ನಾನು ಹೇಳಿದ್ನಲ್ಲ, ಇಂಥ ಪ್ರಕರಣಗಳಲ್ಲಿ ಎಲ್ಲೋ ಪವಾಡ ಸದೃಶ ರೀತಿಯಲ್ಲಿ ಮಕ್ಕಳುಗಳು ಉಳಿದಂತಹ ಪ್ರಕರಣಗಳನ್ನ ನೋಡ್ಬೋದು ಬಿಟ್ಟರೆ ಬಹುತೇಕ ಪ್ರಕರಣಗಳಲ್ಲಿ ಮಕ್ಕಳು ಉಳಿಯುವ ಸಾಧ್ಯತೆ ಕಡಿಮೆ. ಇದು ವಾಸ್ತವ. ಬಹಳಷ್ಟು ಈ ರೀತಿಯ ಪ್ರಕರಣಗಳಾಗಿದೆ. ಆ ಎಲ್ಲ ಸಂದರ್ಭದಲ್ಲೂ ಕೂಡ ಸಮಸ್ಯೆ ಆಗದೆ ಕಾರ್ಯಾಚರಣೆ ತಡ ಆಗೋದ್ರಿಂದ ಯಾವಾಗ ಮಧ್ಯದಲ್ಲಿ ಕಲ್ಲು ಸಿಗುತ್ತೆ, ಇಲ್ಲಿ ಒಂದು ಬಂಡೆನೇ ಸಿಕ್ಕಿದೆ. ಮೇಲ್ಗಡೆ ಒಂದು 10 ಅಡಿ ಆಳದ ತನಕ ಆರಾಮಾಗಿ ಮಣ್ಣು ಮೆತ್ತಗಿತ್ತು, ಕಾರ್ಯಾಚರಣೆ ಸುಲಭವಾಗಾಯಿತು. ಆದರೆ ಅದಾದ ನಂತರ ಒಂದು ಬಂಡೆಗಲ್ಲು ಸಿಕ್ಕಿದೆ, ಅದನ್ನು ಒಡೆಯೋದ್ರೊಳಗಾಗಿ ಈಗ ವಿಳಂಬ ಆಗ್ತಾ ಇದೆ, ಸಮಯ ಹೆಚ್ಚು ತೆಗೆದುಕೊಳ್ತಾ ಇದೆ. ಹೀಗಾದ ಸಂದರ್ಭದಲ್ಲಿ ಮಗು ನೋಡಿ ಅದು ತಲೆ ಕೆಳಗಾಗಿ ಬಿದ್ದಿದೆಯಂತೆ. ಹೀಗಿದ್ದಾಗ ಆ ಮಗುವಿನ ಪರಿಸ್ಥಿತಿಯನ್ನು ಆಲೋಚನೆ ಮಾಡಬೇಕು. ಅಷ್ಟು ಸುಲಭ ಅಲ್ಲ. 18 ಅಡಿ ಆಳದಲ್ಲಿ 2 ವರ್ಷದ ಮಗು 15 ಗಂಟೆಯಿಂದ ಸತತವಾಗಿ ತಲೆ ಕೆಳಗಾಗಿ ಬಿದ್ದು ಯಾವುದೇ ಆಹಾರ ಇಲ್ಲದೆ ಪರಿಸ್ಥಿತಿ ಏನಾಗಿರ್ಬೋದು? ಏನೋ ಪವಾಡ ಅನ್ನುವ ರೀತಿಯಲ್ಲಿ ಮಗು ಬದುಕು ಬರ್ಬೋದು ಅನ್ನೋದು ಬಿಟ್ಟರೆ ಉಳಿದಂತೆ ಇಂಥ ಪ್ರಕರಣಗಳಲ್ಲಿ ಹಿಂದೆ ನೋಡಿದಾಗ ಮಕ್ಕಳು ಬದುಕಿ ಬಂದಿರುವಂಥ ಸಾಧ್ಯತೆಗಳು ಕಡಿಮೆ. ನಾವೆಲ್ಲ ಪ್ರಾರ್ಥನೆ ಮಾಡೋಣ, ಸಾತ್ವಿಕ್ ಬದುಕಿ ಬರಲಿ. ಆದರೆ ಒಂದು ಅಲ್ಪ ಆಲಸ್ಯ ಎಂಥ ಘೋರ ಪರಿಣಾಮಕ್ಕೆ ಕಾರಣ ಆಗುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ನಿರ್ಲಕ್ಷ್ಯ, ಅದನ್ನು ಮುಚ್ಚಿಸ್ಬಿಟ್ಟಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಸ್ವತಃ ಅವರ ತಂದೆಯೇ ತೋಡಿಸಿದ್ದ ಬೋರ್ವೆಲ್ ಹಿಂಗಾಗ್ಬಿಟ್ರೆ ಆ ಹೆತ್ತವ್ರಿಗೆ ಹೆಂಗಾಗಿರ್ಬೋದು ಯೋಚನೆ ಮಾಡಿ ನೀವು. ಸ್ಥಳದಲ್ಲಿ DYSP ಇದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ, ಸಚಿವ MB ಪಾಟೀಲರು ಬೆಂಗಳೂರಿನಿಂದಲೇ ಸೂಚನೆ ಕೊಟ್ಟಿದ್ದಾರೆ, ತಕ್ಷಣ ಕಾರ್ಯಾಚರಣೆಯನ್ನು ಚುರುಕುಗೊಳಿಸಿ ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಎಲ್ಲ ನಡೀತಾ ಇದೆ. Let us hope for the good. ಮಗು ಬದುಕಿ ಬರಲಿ ಅಂತಲೇ ಆಶಿಸೋಣ. ನಿಮ್ಮ ಪ್ರಕಾರ ಇಂತಹ ವಿಚಾರ, ಕೊಳವೆ ಬಾವಿಗೆ ಪದೇ ಪದೇ ಮಕ್ಕಳು ಬೀಳುವಂಥ ಕೇಸ್ನ ನೋಡ್ತಾ ಇರ್ತೀವಿ. ಸೊ ಸರ್ಕಾರವೇ ಯಾರು ಬೋರ್ವೆಲ್ನ ತೆಗಿತಾರೆ, ಒಂದು ವೇಳೆ ನೀರು ಬರದೇ ಇದ್ದ ಸಂದರ್ಭದಲ್ಲಿ ಆ ಬೋರ್ವೆಲ್ ತೋಡುವವರೇ ಕ್ಲೋಸ್ ಮಾಡಿ ಹೋಗಬೇಕು, ಈ ರೀತಿಯ ಆದೇಶಗಳೇನಾದರೂ ಆಗಬೇಕು ಅಂತೀರಾ? ಏನು ಮಾಡಬೇಕು? ಇದಕ್ಕೊಂದು ಶಾಶ್ವತ ಪರಿಹಾರ ಏನು ನಿಮ್ಮ ಪ್ರಕಾರ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.